ಎಲ್ಲ ಮಕ್ಕಳಿಗೂ ನಮ್ಮ ವಾಹಿನಿಗೆ ಸುಸ್ವಾಗತ. Srikara Prathishtana ದ ವತಿಯಿಂದ ಮಕ್ಕಳಿಗೆ ಕೆಲವೊಂದು ಮಾಹಿತಿನ ಈ ಸಮ್ಮರ್ ಕ್ಯಾಂಪ್, ಸಮ್ಮರ್ ಹಾಲಿಡೇಸಲ್ಲಿ ತಿಳಿಸ್ಕೊಡ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಅದೇನು ಅಂತಂದರೆ, ನಮ್ಮ ಎಲ್ಲ ಹಿಂದೂ ಮಕ್ಕಳುಗಳು ಅದ್ರ ಬಗ್ಗೆ ದಯವಿಟ್ಟು ತಿಳ್ಕೋಬೇಕು. ಎಲ್ಲ ಹಿಂದೂ ಮಕ್ಕಳು ಅದನ್ನು ಕಲೀಲೇಬೇಕು ಅಂತ ನಾನು ಈ ಮುಖಾಂತರ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಏನು ಅಂತಂದರೆ, ನಮ್ಮಲ್ಲಿ ಹದಿನೈದು ತಿಥಿಗಳಿವೆ. ಅದು ಯಾವ್ಯಾವು ಅಂತಂದರೆ ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ. ಇದೆಲ್ಲ ತಿಥಿಗಳು ಮಕ್ಕಳು ತಿಳ್ಕೋಬೇಕು. ನೆಕ್ಸ್ಟು ನೆಕ್ಸ್ಟ್ ಏನಂತಂದರೆ ಹನ್ನೆರಡು ಮಾಸಗಳಿವೆ. ಅದು ಯಾವ್ಯಾವು ಅಂದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಈ ಹನ್ನೆರಡು ಮಾಸಗಳು ಮಕ್ಕಳೆಲ್ಲ ಕಂಠಪಾಠ ಮಾಡ್ಕೋಬೇಕು. ನೆಕ್ಸ್ಟು ಹದಿನೆಂಟು ಪುರಾಣಗಳಿವೆ. ಯಾವ್ಯಾವು ಅಂತಂದರೆ ಗರುಡ ಪುರಾಣ, ಅಗ್ನಿಪುರಾಣ, ನಾರದ ಪುರಾಣ, ಪದ್ಮಪುರಾಣ, ಸ್ಕಾಂದ ಪುರಾಣ, ಭವಿಷ್ಯ ಪುರಾಣ, ಬ್ರಹ್ಮಪುರಾಣ, ಭಾಗವತ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಬ್ರಹ್ಮಾಂಡ ಪುರಾಣ, ವಾಯುಪುರಾಣ, ಲಿಂಗಪುರಾಣ, ವಿಷ್ಣು ಪುರಾಣ, ವಾಮನ ಪುರಾಣ, ಮಾರ್ಕಂಡೇಯ ಪುರಾಣ, ವರಾಹ ಪುರಾಣ, ಕೂರ್ಮ ಪುರಾಣ, ಮತ್ಸ್ಯ ಮತ್ಸ್ಯ ಪುರಾಣ. ಹೀಗೆ ಹದಿನೆಂಟು ಪುರಾಣಗಳಿವೆ. ಮತ್ತು ನಿಮಗೆ ಋಷಿಗಳ ಹೆಸರೆಲ್ಲ ಗೊತ್ತಿರ್ಬೋದು. ಅದರಲ್ಲಿ ಸಪ್ತ ಋಷಿಗಳಿದ್ದಾರೆ. ಸಪ್ತ ಋಷಿಗಳು ಮತ್ತು ಅವರ ಪತ್ನಿಯರ ಹೆಸರುಗಳನ್ನ ನಾನಿಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಸಪ್ತ ಋಷಿಗಳು ಯಾರ್ಯಾರು ಅಂತಂದರೆ ವಸಿಷ್ಠ, ವಿಶ್ವಾಮಿತ್ರ, ಜಮದಗ್ನಿ, ಕಶ್ಯಪ, ಅತ್ರಿ, ಭಾರದ್ವಾಜ, ಗೌತಮ. ಇದರಲ್ಲಿ ವಸಿಷ್ಠರ ಪತ್ನಿ ಬಂದು ಅರುಂಧತಿ, ವಿಶ್ವಾಮಿತ್ರರ ಪತ್ನಿ ಬಂದು ಕುಮುದ್ವತಿ, ಜಮದಗ್ನಿಯ ಪತಿ ಬಂದು ಜಮದಗ್ನಿಯ ಪತ್ನಿ ಬಂದು ರೇಣುಕಾ, ಕಶ್ಯಪರ ಪತ್ನಿ ಬಂದು ಅದಿತಿ, ಅತ್ರಿಯ ಪತ್ನಿ ಬಂದು ಅನುಸೂಯ, ಭಾರದ್ವಾಜರ ಪತ್ನಿ ಬಂದು ಸುಶೀಲ, ಗೌತಮರ ಪತ್ನಿ ಬಂದು ಅಹಲ್ಯ. ಮತ್ತು ನಿಮಗೆ ಇನ್ನೂ ಕೆಲವು ಇನ್ಫ್ ಮಾಹಿತಿಗಳು ಬೇಕು ಅಂತಂದರೆ, ಇವಾಗ ನಾವು ಮತ್ತು ಮಕ್ಕಳೇ, ಹನ್ನೆರಡು ಅಮಾವಾಸ್ಯೆಗಳಿವೆ ಮತ್ತು ಹನ್ನೆರಡು ಹುಣ್ಣಿಮೆಗಳಿವೆ. ಹನ್ನೆರಡು ಅಮಾವಾಸ್ಯೆಗಳು ಯಾವ್ಯಾವುದು ಅಂದರೆ ಯುಗಾದಿ ಅಮಾವಾಸ್ಯೆ, ಅಕ್ಷಯ ತದಿಗೆ ಅಮಾವಾಸ್ಯೆ, ಬಾದಾಮಿ ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ, ನಾಗರ ಅಮಾವಾಸ್ಯೆ, ಬೆನಕನ ಅಮಾವಾಸ್ಯೆ, ಮಹಾನವಮಿ ಅಮಾವಾಸ್ಯೆ, ದೀಪಾವಳಿ ಅಮಾವಾಸ್ಯೆ, ಭಟ್ಟಿ ಅಮಾವಾಸ್ಯೆ, ಎಳ್ಳಮಾವಾಸ್ಯೆ, ಅವರಾತ್ರಿ ಅಮಾವಾಸ್ಯೆ, ಶಿವರಾತ್ರಿ ಅಮಾವಾಸ್ಯೆ. ಹೀಗೆ ಹನ್ನೆರಡು ಹುಣ್ಣಿಮೆಗಳಿವೆ. ದವನದ ಹುಣ್ಣಿಮೆ, ಆಗಿ ಹುಣ್ಣಿಮೆ, ಕಾರ ಹುಣ್ಣಿಮೆ, ಕಡ್ಲಿಗಳಪ ಹುಣ್ಣಿಮೆ, ನೂಲ ಹುಣ್ಣಿಮೆ, ಅನಂತನ ಹುಣ್ಣಿಮೆ, ಸೀಗೆ ಹುಣ್ಣಿಮೆ, ಗೌರಿ ಹುಣ್ಣಿಮೆ, ಹೊಸ್ತಲ ಹುಣ್ಣಿಮೆ, ಬನದ ಹುಣ್ಣಿಮೆ, ಭಾರತ ಹುಣ್ಣಿಮೆ, ಹೋಳಿ ಹುಣ್ಣಿಮೆ. ಹೀಗೆ ಹನ್ನೆರಡು ಹುಣ್ಣಿಮೆಗಳಿವೆ. ಹೀಗೆ ಮಕ್ಕಳೇ, ಕೆಲವು ಉಪನಿಷತ್ತುಗಳ ವಿಷಯನೂ ಇದೆ. ದ ಹತ್ತು ಉಪನಿಷತ್ತುಗಳಿವೆ. ಅದು ಯಾವ್ಯಾವುದು ಅಂತಂದರೆ ಈಶಾ ಉಪನಿಷತ್ತು, ಕೇನ ಉಪನಿಷತ್ತು, ಕಂಠ ಉಪನಿಷತ್ತು, ಪ್ರಶ್ನ ಉಪನಿಷತ್ತು, ಮುಂಡಕ ಉಪನಿಷತ್ತು, ಮಾಂಡೂಕ್ಯ ಉಪನಿಷತ್ತು, ಐತ್ರೀಯ ಉಪನಿಷತ್ತು, ತೈತ್ತರೀಯ ಉಪನಿಷತ್ತು, ಬೃಹದಾರಣ್ಯಕ ಉಪನಿಷತ್ತು, ಛಾಂದೋಗ್ಯ ಉಪನಿಷತ್ತು. ಹೀಗೆ ಹತ್ತು ದಶ ಉಪನಿಷತ್ತುಗಳಿವೆ. ಮಕ್ಕಳೇ, ಇವತ್ತಿನ ದಿನ ಇಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿರ್ತೀನಿ. ಮುಂದೊಂದು ದಿನ ಮತ್ತೆ ಕೆಲವು ಮಕ್ಕಳಿಗೆ ಉಪಯುಕ್ತವಾದ ಮಾಹಿತಿಗಳನ್ನ ನಮ್ಮ ವಾಹಿನಿಯ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ.